ಸರ್ ರವಿ ವರ್ಮಕುಮಾರ್, ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಪ್ರಥಮ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದ ಹಾವನೂರವರ ಒಡನಾಡಿ, ಅವರ ಜೂನಿಯರ್ ಅಡ್ವೊಕೇಟ್ ಮತ್ತು ಅವರ ನಂತರ ನಾನು ಕೂಡ ಆಯೋಗದ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಇವತ್ತು ಹಾವನೂರವರು ಅವರ ಚಾರಿತ್ರಿಕ ವರದಿಯನ್ನು ಕೊಟ್ಟು ಐವತ್ತು ವರ್ಷಗಳಾದ ಹತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಅವರ ವರದಿಯನ್ನು ದೇವರಾಜ ಅರಸು ಅವರಿಗೆ ಸಲ್ಲಿಸಿದರು. ದೇವರಾಜ ಅರಸು ಅದನ್ನು ಬೈಬಲ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಕರೆದರು. ಮತ್ತು ಈ ದಿನವನ್ನು ಅವತ್ತಿನ ಕೇಂದ್ರ ಮಂತ್ರಿ, ಕೇಂದ್ರದ ಸೋಷಿಯಲ್ ಜಸ್ಟಿಸ್ ಮಿನಿಸ್ಟರ್ ಚಂದ್ರಜಿತ್ ಯಾದವ್ ಅಂತ ಅವರು ಕೂಡ ಸಾಕ್ಷಿಯಾಗಿದ್ದರು ಆ ಒಂದು ಪ್ರಕರಣಕ್ಕೆ, ಆ ಸನ್ನಿವೇಶಕ್ಕೆ. ಅವರು "This is the red letter day of Karnataka" ಅಂತ ಹೇಳಿದ್ರು. ಅವರು ಹೇಳಿದ ಎರಡೂ ಮಾತುಗಳು ಇವತ್ತು ಸಾಕ್ಷಾತ್ಕಾರ ಆಗಿದೆ. ಐವತ್ತು ವರ್ಷಗಳಲ್ಲಿ ಮೂರು ಪೀಳಿಗೆಯ ಹಿಂದುಳಿದ ಜನ, ಹಿಂದುಳಿದ ವರ್ಗಗಳು ಯಾರು ಮೀಸಲಾತಿ ಇಲ್ಲದೆ ಗಾಢಾಂಧಕಾರದಲ್ಲಿದ್ದರೋ ಅವ್ರಿಗೆ ಮೂರು ಪೀಳಿಗೆಯವರು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಲಾಯರ್ಗಳಾಗಿದ್ದಾರೆ, ಟೀಚರ್ಸ್ ಆಗಿದ್ದಾರೆ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಅವರ ಛಾಪನ್ನು ನಾವು ಇವತ್ತು ನೋಡಲಿಕ್ಕೆ ಬಹಳ ಮುಖ್ಯ ಕಾರಣ ಅಂತಂದರೆ ಹಾವನೂರವರು ಕೊಟ್ಟ ಈ ಒಂದು ಸಂಚಯನ, ಜಡ್ಡುಗಟ್ಟಿದ ಜಾತಿ ವ್ಯವಸ್ಥೆಯಲ್ಲಿ ಒಂದು ಸಂಚಲನೆ, ಒಂದು ರೀತಿಯ ಸಮುದ್ರ ಮಂಥನದಂತೆ ಮಾಡಿ ಎಲ್ಲ ಜಾತಿಗಳನ್ನು ಎದ್ದೇಳಿಸಿ ಎಲ್ಲ ಜಾತಿಗಳಲ್ಲಿರುವ ಪ್ರತಿಭೆಗೆ ಆ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದು ಅವರ ನಿರಾಶೆಯಾಗಿತ್ತು. ಅದು ಸಾಕ್ಷಾತ್ಕಾರ ಆಗಿ ಇವತ್ತು ಐವತ್ತು ವರ್ಷಗಳು ತುಂಬಿ.
ಸರ್, ಈಗ ಕರ್ನಾಟಕದಲ್ಲಿ ಒಬ್ಬರು
ಅದು ಇನ್ನೊಂದು ಇನ್ನೊಂದು ಮಾತು ಹೇಳ್ತೇನೆ. ಅದುವರೆಗೆ ಫುಲ್ ಮೀಲ್ಸ್ ಊಟ ಮಾಡ್ತಾ ಇದ್ದಂಥ ಮೇಲ್ಜಾತಿಗಳು ಸುಮ್ಮನೆ ಕೂತ್ಕೊಳ್ಳಿ, ಹೋರಾಟ ಮಾಡಿದ್ರು. ಹಾವನೂರು ವರದಿಯನ್ನು ಸುಟ್ಟರು, ಸ ಸದನದಲ್ಲಿ ಕೂಡ ಸುಟ್ಟರು, ಮತ್ತೆ ಹಾವನೂರವರ ಮೇಲೆ ಹಲ್ಲೆ ಮಾಡಿದ್ರು. ಇವತ್ತು ಅವರ ಕುಟುಂಬದ ಸದಸ್ಯರಿದ್ದಾರೆ, ಅವರು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಗಳನ್ನು ನಡೆಸಿದ್ರು. ಅದನ್ನೆಲ್ಲ ಸಹಿಸಿಕೊಂಡು ಹಾವನೂರವರು ಅದನ್ನೆಲ್ಲ ಮೆಟ್ಟಿ ನಿಂತು ಈ ವರದಿಯನ್ನು ಕೊಟ್ಟರು. ನಂತರ ಅವರು ದೇವರಾಜ ಅರಸ್ ಅವರು ಇಪ್ಪತ್ತೆರಡು ಎರಡು ಎಪ್ಪತ್ತೇಳರಂದು ಇದನ್ನು ಜಾರಿಗೊಳಿಸಿದ್ರು. ಅದರ ನಂತರ ನಡೆದ ಎಲ್ಲ ಚುನಾವಣೆಗಳಲ್ಲಿ ದೇವರಾಜ ಅರಸ್ ಪ್ರಚಂಡ ಜಯಭೇರಿಯಿಂದ ಓಕೆ, ಇದನ್ನ ಅಲ್ಲಿಗೆ ನಿಲ್ಲಿಸಲಿಲ್ಲ ಮೇಲ್ಜಾತಿಯವರು. ಯಾರು ಅವ್ರ ಫುಲ್ ಮೀಲ್ಸ್ಗೆ ಸ್ವಲ್ಪ ಕಡಿತ ಬಿತ್ತು, ಫಿಫ್ಟಿ ಪರ್ಸೆಂಟ್ ಬಂತು ಪ್ಲೇಟ್ ಮೀಲ್ಸ್. ಸೊ ಅವ್ರು ಕೋರ್ಟ್ಗೆ ಹೋದ್ರು.
ಆ ಕೋರ್ಟ್ನಲ್ಲಿ ಹಾವನೂರು ವರದಿಯನ್ನು ಸಮರ್ಥಿಸಿಕೊಂಡು ವಾದ ಮಾಡೋನು ನಾನೇನೆ. ನನ್ನ ಜೊತೆಗೆ ಅಂದಿನ advocate general Shri R N Byrareddy ಅವರು ಬಹಳ ಅದ್ಭುತವಾದಂತಹ ಒಂದು ವಾದಗಳನ್ನು ಮಾಡಿ ಹೈಕೋರ್ಟ್ನಲ್ಲಿ ನಾವು ಜಯಶಾಲಿಯಾದ. ಸುಪ್ರೀಂ ಕೋರ್ಟ್ ಹೋಯಿತು. ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಹಾವನೂರವರು ಮಂತ್ರಿ ಪದವಿಯಿಂದಲೂ ಕೂಡ ಕೆಳಗಡೆ ಇಳಿದಿದ್ರು. ಅವರು ಸುಪ್ರೀಂ ಕೋರ್ಟ್ಲಿ ಬಂದು ಅವರೇ ವಾದ ಮಾಡಿದ್ರು. ಅವರ ವಾದವನ್ನು ಕೇಳಿ ಅಲ್ಲಿಯ ನ್ಯಾಯಮೂರ್ತಿಗಳು ಆಡ್ಕೊಂಡಂಥ ಮಾತು, ದೇಸಾಯಿ ಅಂತ ಒಬ್ಬರು ಸಂವಿಧಾನ ಪೀಠದ ಒಬ್ಬ ಸದಸ್ಯ, ಈ ಮನುಷ್ಯ ಯಾವುದಾದ್ರೂ ನಾಗರಿಕ ಸಮಾಜದಲ್ಲಿ ಹುಟ್ಟಿದ್ದಿದ್ರೆ ಅವನಿಗೆ ಮಾರ್ಬಲ್ ಸ್ಟ್ಯಾಚ್ಯೂ ಎರೆಕ್ಟ್ ಮಾಡ್ತಾ ಇದ್ರು, ಅಮೃತ್ ಶಿಲೆಯ ಮೂರ್ತಿಗಳನ್ನ ಎರೆಕ್ಟ್ ಮಾಡ್ತಾ ಇದ್ರು ಬೀದಿ ಬೀದಿನಲ್ಲಿ. ಇವತ್ತು ಅವರು ಹೇಳಿದ ಮಾತಿನ ಸಾಕ್ಷಾತ್ಕಾರಕ್ಕೆ ಈ ಮೂರ್ತಿ ನಿಲ್ಲಿದೆ. That is the significance.
Sir, ಈಗ ಏನು ಮೀಸಲಾತಿ ಅನ್ನೋದು ಮೂರು ತಲೆಮಾರು ಇವತ್ತು ಒಂದು ಹಾಫ್ ಮೀಸಲಾತಿ ತಗೊಳ್ಳೋಕ್ಕೆ ಸಾಧ್ಯ ಆಯಿತು.
ಹೌದು
ಆದರೆ ಅವತ್ತು ಇತ್ತಿನ ದಿನಗಳಲ್ಲಿ ಮೀಸಲಾತಿಯ ಜನಕರಾದಂಥ ಕ ಅಂಬೇಡ್ಕರ್ ಮತ್ತು ನಮ್ಮ ಎಲ್ ಜಿ ಹಾವನೂರ್ ಇಂಥ ಇವರ ನೆನಪುಗಳು ಇವತ್ತು ವಿದ್ಯಾರ್ಥಿ ಯುವ ಜನರಲ್ಲಿ ಬಹಳ ಕಡಿಮೆ ಆಗ್ತಾ ಇದೆ.
ಹ್ಮ್ ಹೌದು.
ಕನ್ನಡ ಕರ್ನಾಟಕದಲ್ಲಿ ಒಂದು ಪ್ರಭಾವಿ ವ್ಯಕ್ತಿಯಾಗಿ ತಾವುಗಳು ಮುಖ್ಯಮಂತ್ರಿಗಳಿಗೆ ಕ ಅವರಿಗೆ ಹತ್ತಿರವಾಗಿರೋ ಇರೋರು ವಿದ್ಯಾರ್ಥಿ ಯುವ ಜನರಲ್ಲಿ ಹಾವನೂರು ಅವರ ಕೆಲಸದ ಬಗ್ಗೆ ಜಾಗೃತಿ ಮೂಡಿಸಲು ಏನು ಕಾರ್ಯಕ್ರಮ ರೂಪಿಸಬೇಕು ಅಂತ ಸಲಹೆ ಕೊಡ್ತೀರಿ ಮತ್ತು ಆಗುವ ಹಾಗೆ ಮಾಡ್ತೀರಿ ಸರ್?
ಅದಕ್ಕೆ ನಿರಂತರವಾದ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ, ಹಾಕ್ಕೊಳ್ತಾ ಬರ್ತಾ ಇದ್ದೀವಿ. ಇವತ್ತಿಗೆಲ್ಲ, ಇವತ್ತಿಂದ ಅಲ್ಲ, ಈಗಾಗಲೇ ನಾನು ಐವತ್ತು ವರ್ಷನೂ ಇದರ ಸಾಕ್ಷಿಯಾಗಿ ನಾನೇ ಈ ಒಂದು ರಥವನ್ನ, ಹಾವನೂರವರ ರಥವನ್ನ ಎಳ್ಕೊಂಡು ಹೋಗ್ತಾ ಇದ್ದೇನೆ ಮುಂದಕ್ಕೆ.
ಹಾಂ,
ಆ ಅವರ ಸಾಧನೆಗಳು ವಿಶೇಷವಾಗಿ ನೀವು ಹೇಳಿದ್ದು ಬಹಳ ಒಳ್ಳೆ ಮಾತು. ಎರಡು ಸಾವಿರ ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಸ್ನ ಹಾವನೂರು ಪ್ರಾರಂಭ ಮಾಡಿದ್ರು. ಒಂದೊಂದು ಹಾಸ್ಟೆಲಲ್ಲಿ ನೂರು ಜನ ಅಂತ ಹಿಡಿದ್ರು ಎರಡು ಲಕ್ಷ ವಿದ್ಯಾರ್ಥಿಗಳು ಪ್ರತಿ ವರ್ಷ ಆ ಇದರಲ್ಲಿ ಸೇರ್ತಾ ಇದ್ದಾರೆ ಹಾಸ್ಟೆಲ್ನಲ್ಲಿ. ಅಲ್ಲಿ ಓದ್ತಾ ಇರೋ ಮಕ್ಕಳು ಇವತ್ತು ಅವ್ರಿಗೆ ಹಾವನೂರು ಅಂದ್ರೆ ಯಾರು ಗೊತ್ತೇ ಇಲ್ಲ. ದೇವರಾಜ ಅರಸ್ ಮಾಡಿದ ಬಹಳ ದೊಡ್ಡ ಕೆಲಸ ಅಂತಂದ್ರೆ, ಹಾವನೂರು ವರದಿಯನ್ನು ಜಾರಿ ಮಾಡಿದ ಕೂಡಲೇ ಹಾವನೂರರನ್ನೇ ಅವರ ಮಂತ್ರಿಮಂಡಲದ ಸದಸ್ಯನನ್ನಾಗಿ ಮಾಡಿ ನಿಮ್ಮ ಶಿಫಾರಸುಗಳನ್ನ ನೀವೇ ಅನುಷ್ಠಾನ ಮಾಡಿ ಅಂತ ಕೊಟ್ಟರು. ಅದು ಚಾಚು ತಪ್ಪದಂತೆ ಅವರ ಎಲ್ಲ ಶಿಫಾರಸುಗಳನ್ನ ಹಾವನೂರವರು ಅನುಷ್ಠಾನ ಮಾಡಿದ್ರು. ಆ ರೀತಿ ಓಪನ್ ಆಯ್ತು pre matric and post matric hostel ಅಂತ ಅದು ಮಾಡ್ತಾ ಇದ್ದಾರೆ. ಸೊ ಬಹಳ ಜನ ವಿದ್ಯಾರ್ಥಿಗಳು ನಿರ್ಗತಿಕರಾಗಿದ್ದಂಥ ಒಂದು ಜನ ಇವತ್ತು ಮುಫತ್ತಾಗಿ ಅವರು ಲಾಡ್ಜಿಂಗ್ ಅಂಡ್ ಬೋರ್ಡಿಂಗ್ ಪಡಿತಾ ಇದ್ದಾರೆ. ಅವ್ರುಗಳು ಇವತ್ತು ಹಾವನೂರು ಅಂದ್ರೆ ಯಾರು ಗೊತ್ತಿಲ್ಲ.
ಅವರು ಕೂಡ ಅವ್ರಿಗೆ ಸಿಗ್ತಿರೋ ಮೀಸಲಾತಿ ವಿರುದ್ಧ ಅವರೇ ಮಾಡ್ತಿದ್ದಾರೆ.
ಆ ಅದು ಆ ಪ್ರಸಂಗನೂ ಆಯ್ತು, ಮಂಡಲ ವರದಿಯ ಅದು ಆಯೋಗ ಬಂದಾಗ.
ಹಾಂ,
ಸೊ ಅದನ್ನೆಲ್ಲ ಒಂದು ಸಣ್ಣ ಪುಸ್ತಕದಲ್ಲಿ ಬರೆದಿಟ್ಟಿದ್ದೇನೆ. ಈಗ ಸಿ ಎಂ ಅವರು ಅದನ್ನ ಮಧ್ಯಾಹ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
ಬಿಡುಗಡೆ ಮಾಡ್ತಾರೆ.
ಅದರಲ್ಲೆಲ್ಲ ನೀವು ಹೇಳಿದ್ದ ಪ್ರಶ್ನೆಗೆ ಸಂಪೂರ್ಣ ಉತ್ತರ ಅದರಲ್ಲಿದೆ. ದಯಮಾಡಿ ನೀವು ಜ್ಞಾನಜ್ಯೋತಿ ಸಭಾಂಗಣಕ್ಕೆ ಹನ್ನೆರಡುವರೆಗೆ ಬರಬೇಕು. ಈ ಕಾರ್ಯಕ್ರಮವನ್ನು ತಾವು ಕೂಡ ಸಾಕ್ಷಿಗಳಾಗಬೇಕು. Thank you very much.